ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಐದನೇ ತರಗತಿಯ ಚಾಪ್ಟರ್ ಎರಡು ಸಂಕಲನ ಪುನರಾವರ್ತನೆ ಅಭ್ಯಾಸವನ್ನು ಕಲಿಯೋಣ. ಪ್ರಶ್ನೆ ಒಂದು, ಕೆಳಗಿನ ಸಂಖ್ಯೆಗಳನ್ನು ಕೂಡಿರಿ. ಒಂದನೆಯದು ನಾಲ್ಕು ಸಾವಿರದ ಮೂರುನೂರ ಅರವತ್ತೆಂಟು ಪ್ಲಸ್ ಎರಡು ಸಾವಿರದ ಐದುನೂರ ಇಪ್ಪತ್ತೊಂದು. ನಾಲ್ಕು ಸಾವಿರದ ಮೂರುನೂರ ಅರವತ್ತೆಂಟರಲ್ಲಿ ನಾವು ಎರಡು ಸಾವಿರದ ಐದುನೂರ ಇಪ್ಪತ್ತೊಂದನ್ನು ಕೂಡಿಸ್ಕೋಬೇಕು. ಎಂಟರಲ್ಲಿ ಒಂದು ಕೂಡಿಸಿದರೆ ಒಂಬತ್ತು, ಆರರಲ್ಲಿ ಎರಡು ಕೂಡಿಸಿದರೆ ಎಂಟು, ಮೂರರಲ್ಲಿ ಐದು ಕೂಡಿಸಿದರೆ ಎಂಟು, ನಾಲ್ಕರಲ್ಲಿ ಎರಡು ಕೂಡಿಸಿದರೆ ಆರು. ಉತ್ತರ ಆರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಎರಡನೆಯ ಲೆಕ್ಕ ಎರಡು ಸಾವಿರದ ಆರುನೂರ ಎಪ್ಪತ್ತ್ಮೂರು ಪ್ಲಸ್ ಐದು ಸಾವಿರದ ಒಂದು ನೂರ ಮೂವತ್ತ್ನಾಲ್ಕು. ಮೂರರಲ್ಲಿ ನಾಲ್ಕು ಕೂಡಿಸಿದರೆ ಏಳು, ಏಳರಲ್ಲಿ ಮೂರು ಕೂಡಿಸಿದರೆ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ಆರರಲ್ಲಿ ಎರಡು ಕೂಡಿಸಿದರೆ ಎಂಟು, ಎರಡರಲ್ಲಿ ಐದು ಕೂಡಿಸಿದರೆ ಏಳು. ಉತ್ತರ ಏಳು ಸಾವಿರದ ಎಂಟುನೂರ ಏಳು. ನೆಕ್ಸ್ಟ್ ಮೂರು ಸಾವಿರದ ಆರುನೂರ ಐವತ್ತ್ಮೂರು ಪ್ಲಸ್ ನಾಲ್ಕು ಸಾವಿರದ ಎರಡು ನೂರ ಹದಿಮೂರು ಪ್ಲಸ್ ಒಂದು ಸಾವಿರದ ಒಂದು ನೂರ ಐವತ್ತಾರು. ನಾವು ಈಗ ಈ ಮೂರು ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಮೂರು ಸಾವಿರದ ಆರುನೂರ ಐವತ್ತ್ಮೂರು, ನಾಲ್ಕು ಸಾವಿರದ ಎರಡು ನೂರ ಹದಿಮೂರು ಪ್ಲಸ್ ಒಂದು ಸಾವಿರದ ಒಂದು ನೂರ ಐವತ್ತಾರು. ಮೂರು ಮೂರು ಹಾಗೂ ಆರು ಕೂಡಿಸಿದಾಗ ಹನ್ನೆರಡು, ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ಐದು ಒಂದು ಐದು ಒಂದು, ಇವು ನಾಲ್ಕು ಸಂಖ್ಯೆಯನ್ನು ಕೂಡಿಸಿದಾಗ ಹನ್ನೆರಡು ಆಗುತ್ತದೆ. ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ಆರು ಎರಡು ಒಂದು ಹಾಗೂ ಒಂದು ಕೂಡಿಸಿದರೆ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ಮೂರು ನಾಲ್ಕು ಹಾಗೂ ಒಂದು, ಈ ಒಂದು ಕೈಲವನ್ನು ಕೂಡಿಸಿದಾಗ ಒಂಬತ್ತು ಆಗುತ್ತದೆ. ಉತ್ತರ ಒಂಬತ್ತು ಸಾವಿರದ ಇಪ್ಪತ್ತೆರಡು. ನೆಕ್ಸ್ಟ್ ಒಂದು ಸಾವಿರದ ಮೂರುನೂರ ನಲವತ್ತೈದು ಪ್ಲಸ್ ಎರಡು ಸಾವಿರದ ನಾಲ್ಕುನೂರ ಅರವತ್ತ್ಮೂರು ಪ್ಲಸ್ ಐದು ನೂರ ಅರವತ್ತ್ನಾಲ್ಕು. ಈಗ ನಾವು ಈ ಮೂರು ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಐದು ಮೂರು ಹಾಗೂ ನಾಲ್ಕು ಕೂಡಿಸಿದಾಗ ಹನ್ನೆರಡು, ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ನಾಲ್ಕು ಆರು ಆರು ಹಾಗೂ ಒಂದು ಕೂಡಿಸಿದಾಗ ಹದಿನೇಳು, ಇಲ್ಲಿ ಒಂದು ಕೈಲ, ಇಲ್ಲಿ ಏಳು. ಮೂರು ನಾಲ್ಕು ಐದು ಒಂದು ಕೂಡಿಸಿದಾಗ ಹದಿಮೂರು, ಇಲ್ಲಿ ಒಂದು ಕೈಲ, ಇಲ್ಲಿ ಮೂರು, ಒಂದು ಎರಡು ಹಾಗೂ ಒಂದು ಕೂಡಿಸಿದಾಗ ನಾಲ್ಕು. ಉತ್ತರ ನಾಲ್ಕು ಸಾವಿರದ ಮೂರುನೂರ ಎಪ್ಪತ್ತೆರಡು. ಪ್ರಶ್ನೆ ಎರಡು, ಈ ಸಮಸ್ಯೆಗಳನ್ನು ಬಿಡಿಸಿ. ಸನ್ನತಿಯು ಸೋಮವಾರ ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು ರೂಪಾಯಿ ಮತ್ತು ಮಂಗಳವಾರ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟನ್ನು ಬ್ಯಾಂಕ್ ಖಾತೆಯಲ್ಲಿ ಜಮಾ ಮಾಡಿದಳು. ಅವಳು ಬ್ಯಾಂಕ್ನ ಖಾತೆಯಲ್ಲಿ ಜಮಾ ಮಾಡಿದ ಒಟ್ಟು ಹಣವನ್ನು ಕಂಡು ಹಿಡಿಯಿರಿ. ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಸನ್ನತಿಯು ಸೋಮವಾರ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದ ಹಣ ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು. ಸನ್ನತಿಯು ಮಂಗಳವಾರ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದ ಹಣ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟು. ಇಲ್ಲಿ ನಾವು ಇವು ಎರಡು ಬ್ಯಾಂಕ್ ಖಾತೆಗೆ ಜಮಾ ಆದ ಹಣವನ್ನು ನಾವು ಕೂಡಿಸ್ಕೋಬೇಕು. ಎರಡರಲ್ಲಿ ಎಂಟು ಕೂಡಿಸಿದರೆ ಹತ್ತು, ಒಂದು ಕೈಲ, ಇಲ್ಲಿ ಸೊನ್ನೆ. ಏಳು ಏಳು ಹದಿನಾಲ್ಕು, ಇದು ಒಂದು ಕೂಡಿಸಿದರೆ ಹದಿನೈದು, ಇಲ್ಲಿ ಒಂದು ಕೈಲ, ಇಲ್ಲಿ ಐದು. ಆರು ಆರು ಹನ್ನೆರಡು, ಹನ್ನೆರಡರಲ್ಲಿ ಒಂದು ಕೂಡಿಸಿದರೆ ಹದಿಮೂರು, ಇಲ್ಲಿ ಒಂದು ಕೈಲ, ಇಲ್ಲಿ ಮೂರು. ಮೂರು ನಾಲ್ಕು ಹಾಗೂ ಒಂದು ಕೂಡಿಸಿದರೆ ಎಂಟು. ಇಲ್ಲಿ ಸನ್ನತಿ ಬ್ಯಾಂಕ್ ಖಾತೆಗೆ ಜಮಾ ಆದ ಒಟ್ಟು ಹಣ ಎಂಟು ಸಾವಿರದ ಮೂರುನೂರ ಐವತ್ತು. ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಮೂರುನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡು ಹಿಡಿಯಿರಿ. ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಒಂದು ಹಳ್ಳಿಯ ಜನಸಂಖ್ಯೆ ಮೂರು ಸಾವಿರದ ಮೂರುನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಈಗ ಇವೆರಡನ್ನು ನಾವು ಕೂಡಿಸ್ಕೋಬೇಕು. ಒಂಬತ್ತರಲ್ಲಿ ಮೂರು ಕೂಡಿಸಿದರೆ ಹನ್ನೆರಡು, ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ಎಂಟು ಒಂಬತ್ತು ಹಾಗೂ ಒಂದು ಕೂಡಿಸಿದರೆ ಹದಿನೆಂಟು, ಇಲ್ಲಿ ಒಂದು ಕೈಲ, ಇಲ್ಲಿ ಎಂಟು. ಮೂರು ಎಂಟು ಹಾಗೂ ಒಂದು ಕೂಡಿಸಿದಾಗ ಹನ್ನೆರಡು, ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ಮೂರು ನಾಲ್ಕು ಹಾಗೂ ಒಂದು ಕೂಡಿಸಿದರೆ ಎಂಟು. ಇಲ್ಲಿ ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯು ಎಂಟು ಸಾವಿರದ ಎರಡು ನೂರ ಎಂಬತ್ತೆರಡು. ನೆಕ್ಸ್ಟ್, ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಶಾಲೆಗಳ ಒಂದನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ಆರುನೂರ ಎಪ್ಪತ್ತ್ಮೂರು, ಎರಡನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ಎಂಟುನೂರ ನಲವತ್ತೈದು, ಮೂರನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ನಾಲ್ಕುನೂರ ಮೂವತ್ತೇಳು ಮತ್ತು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ಐದುನೂರ ನಲವತ್ತೇಳು. ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಮೊದಲನೆಯದಾಗಿ ಒಂದನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಆರುನೂರ ಎಪ್ಪತ್ತ್ಮೂರು. ನೆಕ್ಸ್ಟ್ ಎರಡನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರ ನಲವತ್ತೈದು. ಮೂರನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ನಾಲ್ಕುನೂರ ಮೂವತ್ತೇಳು. ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಐದುನೂರ ನಲವತ್ತೇಳು. ಇಲ್ಲಿ ನಾವು ಇವು ನಾಲ್ಕು ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಮೂರು, ಐದು, ಏಳು ಹಾಗೂ ಏಳು ಕೂಡಿಸಿದಾಗ ಇಪ್ಪತ್ತೆರಡು. ಇಲ್ಲಿ ಎರಡು ಕೈಲ, ಇಲ್ಲಿ ಎರಡು. ಏಳು, ನಾಲ್ಕು, ಮೂರು, ನಾಲ್ಕು ಹಾಗೂ ಎರಡು ಕೂಡಿಸಿದಾಗ ಇಪ್ಪತ್ತು. ಇಲ್ಲಿ ಎರಡು ಕೈಲ, ಇಲ್ಲಿ ಸೊನ್ನೆ. ಆರು, ಎಂಟು, ನಾಲ್ಕು, ಐದು ಹಾಗೂ ಎರಡು ಕೂಡಿಸಿದಾಗ ಇಪ್ಪತ್ತೈದು. ಇಲ್ಲಿ ಎರಡು ಕೈಲ, ಇಲ್ಲಿ ಐದು ಬರೆಯೋಣ. ಒಂದು, ಎರಡು, ಮೂರು, ನಾಲ್ಕು ಹಾಗೂ ಎರಡು ಕೂಡಿಸಿದಾಗ ಆರು. ಉತ್ತರ ಆರು ಸಾವಿರದ ಐದು ನೂರ ಎರಡು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಆರು ಸಾವಿರದ ಐದು ನೂರ ಎರಡು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.